ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಗೆಲುವು. ನೆಲಮಂಗಲ ನಗರದಲ್ಲಿ JDU ಕಾರ್ಯಕರ್ತರ ಸಂಭ್ರಮಾಚರಣೆ. ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ JDU ಕಾರ್ಯಕರ್ತರು. JDU ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ರಾಮಣ್ಣ ನೇತೃತ್ವದಲ್ಲಿ ಸಂಭ್ರಮಾಚರಣೆ ಮಾಡಲಾಗಿದೆ. ನೆಲಮಂಗಲ ತಾಲೂಕು ಕಚೇರಿ ಮುಂಭಾಗ ವಿಜಯೋತ್ಸವದ ಜೊತೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಸಾರ್ವಜನಿಕರಿಗೆ ಸಿಹಿ ಹಂಚಿ JDU ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ.
ಬಿಹಾರಲ್ಲಿ ಆ, ನಮ್ಮ ಎನ್ ಡಿ ಎ ಕೂಟ J D U plus B J P J D ಇದು ಎನ್ ಡಿ ಎ ಕೂಟ ಇವತ್ತು ಬಹುಮತ ಪಡೆದಿದೆ ಬಿಹಾರಲ್ಲಿ. ಹಂಗಾಗಿ ನಾಲ್ಕನೇ ಬಾರಿ ನಮ್ಮ ನಿತೀಶ್ ಕುಮಾರ್ ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಆ ಸಂತೋಷಕ್ಕೆ ನಾವು ಶಿಶುದ್ದಿಗೆ ನಾವು ಎಲ್ಲ ಸ್ವೀಟ್ ಹಂಚಿ ನಮ್ಮ ನೆಲಮಂಗಲ ತಾಲೂಕಲ್ಲಿ ಆ, ನಮ್ಮ ಜ- ಸಂಭ್ರಮ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಆ, ನಮ್ಮ ಜೆ ಡಿ ಯು ಪಕ್ಷದಿಂದ ನಾನು ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಹಾಗಾಗಿ ನನಗೆ ನಮ್ಮ ಆ, ಒಂದು ಎನ್ ಡಿ ಎ ಕೂಟ ಅಲ್ಲಿ ಗೆದ್ದಿರೋದ್ರಿಂದ ನಮಗೆ ತುಂಬಾ ಖುಷಿಯಾಗಿದೆ. ಇನ್ನು ಮುಂದೆ ಬರುವಂತ ಇಪ್ಪತ್ತೆಂಟರಲ್ಲಿ ಏನು ಇಪ್ಪ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕ್ಯಾಂಡಿಡೇಟ್ ಆಗ್ತೀವಿ ಜೆ ಡಿ ಯು ಇಂದ. ಜೆ ಡಿ ಯು ಎಲ್ಲ ಕಡೆ ಸ್ಪರ್ಧೆ ಮಾಡಿಸ್ತೀವಿ. ಹಾಗೆ ನಾನು ಈ ನೆಲಮಂಗಲ ತಾಲೂಕಲ್ಲಿ ಇನ್ನು ಮುಂದೆ ಬರುವಂತ ಇಪ್ಪತ್ತೆಂಟಕ್ಕೆ ಜೆ ಡಿ ಯು ಪಕ್ಷದಿಂದ ಒಂದು ಕಮ್ಮಿ ಅಂದ್ರೂ ಒಂದು ಐವತ್ತು ಸೀಟ್ ಆದ್ರೂ ಗೆಲ್ಲಿಸ್ಕೊಬೇಕು ಅನ್ನೋದು ನಮ್ಮ ಒಂದು ಆಸೆ. ಅವ ನಮ್ಮ ನಿತೀಶ್ ಕುಮಾರ್ ಅವರು ಮಾಡಿರುವಂತ ಸೇವೆ ಅವ್ರದ್ದು ಅವರ ಅವರು ತೋರಿಸಿರುವಂತ ದಾರಿಯಲ್ಲಿ ನಾವು ನೋಡ್ಕೊಂಡು ಜ- ಜನ, ನಮ್ಮ ತಾಲೂಕಿನ ಜನ, ನಮ್ಮ ರಾಜ್ಯ ಜನಕ್ಕೆ ಏನ್ ಒಳ್ಳೇದಾಗಬೇಕೋ ಅದನ್ನ ಖಂಡಿತ ನಾವು ನಮ್ಮ ನಿತೀಶ್ ಕುಮಾರ್ ಕಡೆಯಿಂದ ಸಪೋರ್ಟ್ ತಗೊಂಡು ಆ, ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಏನು ಜನಗಳಿಗೆ ಅನುಕೂಲ ಆಗ ಅಂಥದ್ದು ಏನು ಕೆಲಸ ಕಾರ್ಯ ಮಾಡಬೇಕಿದ್ದೋ ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಇದ್ದೀವಿ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಎಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.